ಕಪ್ಪು ನಮ್ಮದೇ, ತಪ್ಪು ಯಾರ್ದು? ಕಪ್ಪು ನಮ್ಮದೇ, ತಪ್ಪು ಯಾರ್ದು? ರಾಜ್ಯದ 7 ಕೋಟಿ ಜನ ಕೇಳ್ತಾ ಇದ್ದಾರೆ, ಕಪ್ಪು ನಮ್ಮದೇ, ಅದು ಮೊನ್ನೆನೇ ಆಗಿದೆ, ತಪ್ಪು ಯಾರ್ದು ಅನ್ನೋ ಪ್ರಶ್ನೆಯನ್ನು ರಾಜ್ಯದ 7 ಕೋಟಿ ಜನ ಕೇಳ್ತಾ ಇದ್ದಾರೆ. ಕಟು ಸತ್ಯ ಏನು ಅಂತ ಹೇಳಿದ್ರೆ, ಈ ಕಾಲ್ತುಳಿತ ಸರ್ಕಾರಿ ಪ್ರಾಯೋಜಿತ ಅಮಾಯಕರ ಹತ್ಯಾಕಾಂಡ, ಸರ್ಕಾರದ ಪ್ರಾಯೋಜಿತ ಅಮಾಯಕರ ಹತ್ಯಾಕಾಂಡ ಇದು. ಸರ್ಕಾರ ಮತ್ತೊಬ್ಬರ ಸಾಧನೆಯನ್ನು, ಮತ್ತೊಬ್ಬರ ಯಶಸ್ಸನ್ನು ದುರ್ಲಾಭ ಪಡೆಯುವಂಥ ಆತುರದ ಅವಘಡದ ನಿರ್ಧಾರ ಇದು. ಯಾರೋ ಕಪ್ ಗೆದ್ದಿದ್ದು, ಯಾರೋ ಟ್ರೈನ್ ಮಾಡಿದ್ದು, ಯಾರೋ ಆಯೋಜನೆ ಮಾಡಿದ್ದು, ಅದರ ಕ್ರೆಡಿಟ್, ಸಾಧನೆ, ಯಶಸ್ಸು ವಿಧಾನಸೌಧದ ಒಳಗಡೆ ಬರಬೇಕು, ಸರ್ಕಾರಕ್ಕೆ ಬರಬೇಕು ಅನ್ನೋ ಒಂದು ದುರ್ಲಾಭ ಪಡೆಯುವಂಥ ಒಂದು ಕೆಟ್ಟ ತೀರ್ಮಾನಕ್ಕೆ ರಾಜ್ಯದ ಭವಿಷ್ಯವನ್ನು, ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡತಕ್ಕಂಥ ಇಂಜಿನಿಯರ್ಸು, ಡಾಕ್ಟರ್ಸು, ಮಕ್ಕಳು ಸತ್ತಿರೋವಂಥದ್ದು ಇದು ರಾಜ್ಯ ಸರ್ಕಾರದ ಆಡಳಿತಕ್ಕೆ ಹಿಡಿದಂಥ ಸ್ಪಷ್ಟವಾದಂಥ ಕನ್ನಡಿ. ಈಗ ವಿಧಾನಸೌಧದಲ್ಲಿ ಒಂದು ಪ್ರೋಗ್ರಾಮ್, ಪಕ್ಕದಲ್ಲಿ 100 ಮೀಟ್ರು ಪಕ್ಕದಲ್ಲಿರುವಂಥ ಚಿನ್ನಸ್ವಾಮಿ ಸ್ಟೇಡಿಯಂ ಪ್ರೋಗ್ರಾಮ್, ಯಾರು ಅನುಮತಿ ಕೊಡ್ತಾರೆ ಇದಕ್ಕೆ? ಎರಡೆರಡು ಇಲ್ಲೊಂದು ಪ್ರೋಗ್ರಾಮು, ಹುಬ್ಳಿಯಲ್ಲೊಂದು ಪ್ರೋಗ್ರಾಮು, ಕಲಬುರಗಿಯಲ್ಲಿ ಒಂದು ಪ್ರೋಗ್ರಾಮು, ಓಕೆ. ಆದರೆ ಇಲ್ಲಿ 100 ಮೀಟ್ರು ಕೂಗಳತೆ ದೂರದಲ್ಲಿರುವಂಥ ಇದರಲ್ಲಿ ಎರಡು ಪ್ರೋಗ್ರಾಮ್ ಏನು? ನಾನು ಈಗಾಗಲೇ ಹೇಳಿದ್ದೀನಿ, ಕಪ್ಪು ನಮ್ಮದೇ, ತಪ್ಪು ಯಾರ್ದು ಅಂತ. ನಿನ್ನೆ ಮಾಧ್ಯಮದ ಪ್ರಕಟಣೆಯಲ್ಲಿ IPL ಅಧ್ಯಕ್ಷ, ಚೇರ್ಮನ್ ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ನಡೆದಂಥ ಘಟನೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಇಂಡಿಯಾ ಟುಡೇ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ನಂದು ಗುಜರಾತಲ್ಲಿ ಆಯ್ತಲ್ಲ ಕಾರ್ಯಕ್ರಮ, ವಡೋರ, ಕರೆಕ್ಟ್? ಅಲ್ಲಿ ಕಾರ್ಯಕ್ರಮ ಆದಮೇಲೆ ಅಲ್ಲಿ ಕೊನೆಯಲ್ಲಿ 25,000 ಜನ ಇದ್ದರು. ಅವ್ರನ್ನ ಮನೆಗೆ ಕಳಿಸಿದ ಮೇಲೆ ನಮ್ಮ ಜವಾಬ್ದಾರಿ ಮುಗ್ದೋಯ್ತು, ಪ್ಲೇಯರ್ಸ್ ಜವಾಬ್ದಾರಿ ಮುಗ್ದೋಯ್ತು. ಇಲ್ಲಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ನನಗಿನ್ನೂ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ಯಾರು? ಈ ಕಾರ್ಯಕ್ರಮದ ಮುಖ್ಯ ಚೇರ್ಮನ್. ಅದಾದಮೇಲೆ ನಾನು ಅಲ್ಲಿಗೆ ಅವ್ರು ಹೇಳಿದ್ರು ನನ್ನ ತಪ್ಪಿಲ್ಲ ಅಂತ ಹೇಳಿದ್ರು, ಕ್ಲಾರಿಫೈ ಮಾಡಿದ್ರು, ನನ್ನ ತಪ್ಪಿಲ್ಲ, IPL chairman ನನ್ನ ತಪ್ಪಿಲ್ಲ, ನನಗೆ ಸಂಬಂಧನೇ ಇಲ್ಲ ಅಂತ ಅವ್ರು ಕೈ ತೊಳ್ಕೊಂಬಿಟ್ರು. ನಾನು KSCAಗೆ ಅವ್ರಿಗೆ ಕೇಳಿದೆ ನಾನು, ಅವ್ರು ಹೇಳಿದ್ರು ಸರ್ಕಾರ ಕೇಳಿದೆ, ಗ್ರೌಂಡ್ ಕೊಟ್ಟಿದ್ದೀನಿ, ನಮ್ಮದೇನು ತಪ್ಪಿಲ್ಲ ಅಂತಂದು. ಆ್ಯಕ್ಚುಲಿ ಅವ್ರದ್ದೇನು ತಪ್ಪು ಇಲ್ಲ, KSCA ಅದು ತಪ್ಪು ಏನು ಕಾಣಿಸ್ತಾ ಇಲ್ಲ. ಅವರು KSCA stadium ಕೇಳಿದ್ದಾರೆ, ಅವ್ರು ಕೊಟ್ಟರು. ಇನ್ನು ಯಾರು ಈ ಕಾರ್ಯಕ್ರಮದ ಪ್ರಾಯೋಜಿತ ಅಂತ ಸರ್ಕಾರ ಆಪಾದನೆ ಮಾಡ್ತಾ ಇದೆ, ಯಾವುದದು? ಹಾಂ, ಅಲ್ಲ, ಇವರು ನಮ್ಮ RCB ಹೇಳ್ತಾ ಇದೆ, ಅವರು ಅವರ ಕ್ಲಾರಿಫಿಕೇಶನ್ ಹೇಳಿದ್ದಾರೆ, ನಾವು ಎಲ್ಲ ಕಡೆ ಬಾಂಬೆಲ್ಲಾದಾಗೂ ಕೂಡ 2 ಕಿಲೋಮೀಟ್ರ್ ಎಲ್ಲರಿಗೂ ಕೊಹ್ಲಿಯನ್ನು ನೋಡಬೇಕು, ಹತ್ತಿರದಿಂದ ನೋಡಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ. ಅದರಿಂದ ನಾವು ಬಾಂಬೆಯಲ್ಲಿ 2 ಕಿಲೋಮೀಟ್ರ್ ಮಾಡಿದ್ರಿ, ಕಲ್ಕಟ್ಟಾದಲ್ಲಿ 2 ಕಿಲೋಮೀಟ್ರ್ ಮಾಡಿದ್ರಿ, ಅಷ್ಟೇ ನಮ್ಮ ಪ್ರೋಗ್ರಾಮು ಅಂತ. ವಿಧಾನಸೌಧಕ್ಕೆ ತಂದೋರು ಯಾರು? ಆ ಪುಣ್ಯಾತ್ಮನ ಹೆಸರ ಸುವರ್ಣ ಅಕ್ಷರದಲ್ಲಿ ಬರಿಬೇಕಲ್ಲ ಅವ್ರದ್ದು, ಆ ಪುಣ್ಯಾತ್ಮನ. ಅವ್ರ ಪರ್ಮಿಷನ್ ಕೇಳಿದ್ದು, RCB ಅವ್ರ ಪರ್ಮಿಷನ್ ಕೇಳಿದ್ದು 2 ಕಿಲೋಮೀಟರ್ ಯಾತ್ರೆಗೆ. ಅದು ರೆಗ್ಯುಲರ್ ಇಡೀ ದೇಶದಲ್ಲಿ ಹಂಗೆ ಮಾಡಿರೋದು. ಮಮತಾ ಬ್ಯಾನರ್ಜಿ ಭಾಗವಹಿಸಿದ್ರು ಕಲ್ಕಟ್ಟಾದಲ್ಲಿ, ಅವ್ರು ಕೇಳಿರೋದಷ್ಟು. ವಿಧಾನಸೌಧಕ್ಕೆ ತಂದೋರು ಯಾರು? ಈ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕಲ್ಲ. ಇಲ್ಲಿ ನಾನಲ್ಲ ಅಂತ KSCA ಹೇಳ್ತಾ ಇದ್ದಾರೆ, IPL ಅವರು ನಮ್ಮ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ, RCB ಅವರು ನಾವು ಪರ್ಮಿಷನ್ನೇ, ನಾವು ಸ್ಟೇಡಿಯಮ್ಮಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಹೇಳ್ತಾರೆ. ತಪ್ಪು ಯಾರದು? ಮತ್ತು ಈ ನೀವು ತಾವು ಕೂಡ ರಾಜ್ಯದ ಜನ ನೋಡಿದ್ದಾರೆ, ಮ್ಯಾಚ್ ನಡೆದ ಮೇಲೆ ಇಡೀ ಬೆಂಗಳೂರಲ್ಲಿ ನಮ್ಮ ಪೊಲೀಸರು ರಾತ್ರಿ 3 ಗಂಟೆವರೆಗೂ ಅಲ್ಲಿನ ಜನನ ಕಳಿಸುವಂಥದ್ದಕ್ಕೆ ಬೆವರು ಸುರಿಸಿದ್ದಾರೆ. ಕೆಲವು ಕಡೆ ಬೆಳಗ್ಗೆ 5 ಗಂಟೆವರೆಗೂ ಬೆವರು ಸುರಿಸಿದ್ದಾರೆ, ಎಲ್ಲ ಕಡೆನೂ. ಅವ್ರ ಮನೆಗೆ ಹೋಗುವಾಗ, ಅವ್ರು ಬೆಳಗ್ಗೆ ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ 7 ಗಂಟೆ ಆಗಿದೆ. ಅಂದರೆ ರಾತ್ರಿ ಎಲ್ಲ ನಮ್ಮ ಪೊಲೀಸರಿಗೆ ನಿದ್ದೆ ಇಲ್ಲ. ಈ ಸರ್ಕಾರಕ್ಕೆ ಕಾಮನ್ ಸೆನ್ಸು, ಜ್ಞಾನ, ಪರಿಜ್ಞಾನ ಏನಾದರೂ ಇದ್ದಿದೆ, ಅದೇ ಪೊಲೀಸರನ್ನ ಮತ್ತೆ ಅಳವಡಿಸ್ತಾ ಇದ್ದೀರಾ ನೀವು ಬೆಳಗ್ಗೆ. ಅದೇ ಪೊಲೀಸರನ್ನ ಜಸ್ಟ್ 4 ಗಂಟೆ ಗ್ಯಾಪಲ್ಲಿ ಅದೇ ಪೊಲೀಸರನ್ನ ನೀವು ಆಯ್ತಾರೆ. ಅವ್ರೇನು ಮನುಷ್ಯರಲ್ವಾ ಪೊಲೀಸರು? ಮನುಷ್ಯರಲ್ವಾ ಪೊಲೀಸರು? ಅದೇ ಪೊಲೀಸರನ್ನ ತಂದು ನಿಯೋಜನೆ ಮಾಡಿ ಅವ್ರ ಕರ್ತವ್ಯ ಹೇಗೆ ಮಾಡೋಕ್ಕೆ ಸಾಧ್ಯ ಇದನ್ನು?
ಮತ್ತು ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ವಿರೋಧ ಪಕ್ಷದ ನಾಯಕನಾಗಿ. ಈ ಪರ್ಮಿಷನ್ ಕೊಟ್ಟಿದ್ರೆ, ಬಲವಂತವಾಗಿ ನೀವು ತಗೊಂಡಿದ್ರೆ, ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ಪೊಲೀಸರು ರೆಫ್ಯೂಸ್ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ. ರಾತ್ರಿ ಸರ್ಕಾರದಿಂದ ಫೋನ್ ಹೋದಾಗ ಅವರು ಕಡಾಖಂಡಿತವಾಗಿ ನಿರಾಕರಣೆ ಮಾಡಿದ್ದಾರೆ, ಸಾಧ್ಯನೇ ಇಲ್ಲ ಅಂತೇಳಿ. ನನಗೆ 100% ಇನ್ಫಾರ್ಮೇಷನ್. ಆಗ ಬಲಾತ್ಕಾರವಾಗಿ ಸರ್ಕಾರ ನೀನೋ ನಾನೋ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ ಅವರಿಗೆ. ಸರ್ಕಾರ ಅಂದರೆ ನಾನೋ ನೀನೋ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾವ ಪೊಲೀಸು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಹೈಕೋರ್ಟ್ ಆರ್ಡ್ರು ಇದೆ, ಯಾವುದೇ ಮೆರವಣಿಗೆ ಇವೆಲ್ಲ ಮಾಡೋಕ್ಕೆ ರಿಸ್ಟ್ರಿಕ್ಷನ್ ಏರಿಯಾ ಇದು. ನಮಗೆ ನಮ್ಮ ಮೇಲೆಲ್ಲ ಕೇಸ್ಗಳು ಹಾಕಿದ್ದಾರೆ ಅಲ್ವಾ?
ಮತ್ತು ಇಲ್ಲಿ ಡ್ರೋನ್ ಯೂಸ್ ಮಾಡಿದ್ದಾರೆ ವಿಧಾನಸೌಧ ಹತ್ರ,
ಹಾಂ, ಡ್ರೋನ್ ಯೂಸ್ ಮಾಡೋಂಗಿಲ್ಲ
ಹೈ ಸೆಕ್ಯೂರಿಟಿ ಝೋನ್.
ಮಾಡಿದ್ದಾರೆ. ನನ್ನ ಎಂಥ ಸರ್ಕಾರ ಮುಟ್ಟಾಳ್ತನವನ್ನು ಮಾಡಿದೆ ಅಂದರೆ, ಹೈಕೋರ್ಟ್ ರಿಸ್ಟ್ರಿಕ್ಟೆಡ್ ಏರಿಯಾ, ಅಲ್ಲಿ ಫೈಲ್ಗಳಿದೆ, ಅಂದರೆ ಕೇಸ್ಗಳು ಬೇರೆ ಬೇರೆ ಕೇಸ್ಗಳು, ಮರ್ಡರ್ ಇರ್ಬೋದು, ಸಾಕಷ್ಟು ದಾವೆಗಳಿರುವಂಥ ಕೇಸ್, ಆದ್ರೆ ಕೋರ್ಟ್ ಮೇಲೆಲ್ಲ ಹತ್ತಿದ್ದಾರೆ. ನಿಮ್ಮ ಮಾಧ್ಯಮದಲ್ಲೇ ನೀವೆಲ್ಲ ತೋರಿಸಿದ್ದಾರೆ. ಕೋರ್ಟ್ ಮೇಲೆ ಹತ್ತಕ್ಕೆಲ್ಲ ಬಿಟ್ಟೋರು ಯಾರು? ಇವತ್ತು ಕೋರ್ಟು ಕೂಡ ಸುಮೋಟೋ ಕೇಸನ್ನು ತಗೊಂಡಿದೆ. ರಾಜ್ಯದ ಹೈಕೋರ್ಟ್ ಇದನ್ನು ಸೀರಿಯಸ್ ಆಗಿ ತಗೊಂಡಿದೆ. ರಾಜ್ಯದ ಜನತೆಯ ನೋವಿಗೆ ಹೈಕೋರ್ಟು ಕೂಡ ಇವತ್ತು ಸ್ಪಂದನೆ ಮಾಡ್ತಾ ಇದೆ. ಮಧ್ಯಾಹ್ನ 2 ಗಂಟೆಗೆ ಇದನ್ನು ಹಿಯರಿಂಗು ಕೂಡ ಮಾಡ್ತಾ ಇದ್ದಾರೆ. ಇಷ್ಟಾದರೂ ಕೂಡ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಷ್ಟು ಜನ ಸೇರ್ತಾರೆ ಅಂತ ನನಗೆ ಅಂದಾಜೇ ಇರಲಿಲ್ಲ ಅಂತ ಹೇಳ್ತಾರೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ಬಾಯಲ್ಲಿ ಬಂದಂಥ ನುಡಿಮುತ್ತುಗಳು. ಇದೇನ IPL match ಇವತ್ತು ನಡೀತಾ ಇದೆಯಾ? ಎಲ್ಲ ರಾಜ್ಯದಲ್ಲೂ ನಡೆದಿದೆ. ಗೆದ್ದಾಗ ಯಾವ್ಯಾವ ರಾಜ್ಯ ಗೆದ್ದಿದೆಯೋ ಸೆಲೆಬ್ರೇಟ್ ಮಾಡಿದ್ದಾರೆ. ಅಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ ಕಾಮನ್ ಸೆನ್ಸ್ ಬೇಡವಾ ಈ ಸರ್ಕಾರಕ್ಕೆ? ಬಾಂಬೆಲ್ಲಿ ಎಷ್ಟು ಸೇರಿದ್ರು, ಕಲ್ಕಟ್ಟಾದಲ್ಲಿ ಸೇರಿದ್ರು, ಹೈದರಾಬಾದಲ್ಲಿ ಎಷ್ಟು? ಕಾಮನ್ ಸೆನ್ಸ್ ಅಲ್ಲ ಇದು, ಸಿಂಪಲ್ ಮ್ಯಾಥಮೆಟಿಕ್ಸ್. ಸಿಂಪಲ್ ಮ್ಯಾಥಮೆಟಿಕ್ಸ್. ನೀನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವು ಪ್ರೆಸ್ ಮೀಟ್ ಮಾಡಿದ್ರಿ, ಏನಕ್ಕೋಸ್ಕರ ಪ್ರೆಸ್ ಮೀಟ್ ಮಾಡಿದ್ರಿ? ಸಂತಾಪ ಸೂಚನೆ ಮಾಡೋಕ್ಕೆ ಪ್ರೆಸ್ ಮೀಟ್ ಮಾಡಿದ್ರ? ಇಲ್ಲ, ನೀವು ಮಾಡಿಲ್ಲ. ನೀವು ಪ್ರೆಸ್ ಮೀಟ್ ಮಾಡಿದ್ದು ಯಾರೋ ಬೇರೆಯವ್ರ ತಲೆ ಮೇಲೆ ಇದನ್ನು ತಪ್ಪು ನಮ್ಮದಲ್ಲ, ಎಂಟೈರ್ ಪ್ರೆಸ್ ಮೀಟಲ್ಲಿ ತಪ್ಪು ನಮ್ಮದಲ್ಲ, ಉತ್ತರ ಪ್ರದೇಶದಲ್ಲಿ ನಡೆದಿಲ್ವಾ, ಜನ ಜಾಸ್ತಿ ಬಂದ್ಬಿಟ್ರು, ಅಭಿಮಾನಿಗಳ ಜನ ತಪ್ಪು, ಜನಗಳ ತಪ್ಪು. ಈ ಅನಾಹುತಕ್ಕೆ ನಿನ್ನೆ ಮುಖ್ಯಮಂತ್ರಿಗಳ ಪ್ರೆಸ್ ಮೀಟಲ್ಲಿ ಜನಗಳ ತಪ್ಪು ಅಂತ ಅವರ ಟೋಟಲ್ ಭಾವನೆ, ಜನಗಳ ತಪ್ಪು, ಜನ ಉದ್ರೇಕದಿಂದ ನುಗ್ಬಿಟ್ರು. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಥರದ ಹೇಳಿಕೆಗಳನ್ನು ನೀವು ಕೊಟ್ಟರೆ ಇದು ಇಷ್ಟಾದರೂ ಕೂಡ ನೀವು KCA ಸ್ಟೇಡಿಯಮ್ಮಲ್ಲಿ 12 ಗೇಟ್ ಇತ್ತು. ನೀವು ಓಪನ್ ಮಾಡಿದ್ದೆ ಎಷ್ಟು gate? 2 gate. First gate VIP gate. First open ಮಾಡಿದ್ರಿ VIP ಗೇಟ್ನ. ನಾನು ಕೇಳ್ತೀನಿ ನಿನಗೆ, ಈ ಪಾಸ್ ಕೊಟ್ಟವ್ರು ಯಾರು? ಯಾವ ಪುಣ್ಯಾತ್ಮ ಪಾಸ್ ಕೊಟ್ಟ? KCA stadium ಅವ್ರು ಕೊಟ್ರ, ಇಲ್ಲ IPL ಅವ್ರು ಕೊಟ್ರ, ಸರ್ಕಾರ ಕೊಡ್ತಾ? ಗೊತ್ತೇ ಇಲ್ಲ, ಯಾರು ಕೊಟ್ಟರು ಅಂತ ಗೊತ್ತೇ ಇಲ್ಲ. ಮತ್ತು ಅಲ್ಲಿ ಪೊಲೀಸರು ಹೇಳ್ತರು ನನಗೆ, ಪೊಲೀಸರು, ಸರ್ ನಾವು ಗೇಟಲ್ಲಿ ನಿಂತಿದ್ರಿ, ನಮ್ಗೆ ಗೊತ್ತೇ ಇಲ್ಲ ಎಷ್ಟು ಗಂಟೆಗೆ ಒಳಗೆ ಬಿಡಬೇಕು ಅಂತ ಡೈರೆಕ್ಷನ್ ಇಲ್ಲ ಸರ್, ನಮಗೆ ಈ ಕಾರ್ಯಕ್ರಮ ಯಾರು ನಡೆಸ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ ಸರ್ ಅಂತಾರೆ ಪೊಲೀಸರು. ಸರ್ಕಾರ ನಡೆಸ್ತಾ ಇದೆಯಾ ಗೊತ್ತಿಲ್ಲ ಅವ್ರಿಗೆ, IPL ನಡೆಸ್ತಾ ಇದೆಯಾ ಗೊತ್ತಿಲ್ಲ, KCA ನಡೆಸ್ತಾ ಇದ್ದಾರಾ ಗೊತ್ತಿಲ್ಲ, ಗೊತ್ತೇ ಇಲ್ಲ. ಪೊಲೀಸ್ ಇಲಾಖೆ ಯಾವ ಇಂಟೆಲಿಜೆನ್ಸಿ ಇರುವಂಥದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಒಂದು ಸಂಸ್ಥೆಗೆ ಯಾರು ನಡೆಸ್ತಾರೆ ಗೊತ್ತಿಲ್ಲ, ಯಾರು ಡೈರೆಕ್ಷನ್ ಕೊಡ್ತಾರೆ ಅಂತ ಗೊತ್ತಿಲ್ಲ, ಯಾವಾಗ ಬಾಗ್ಲು ಓಪನ್ ಮಾಡಬೇಕು ಅಂತ ಗೊತ್ತಿಲ್ಲ, ಹೇಗೆ ಬಿಡಬೇಕು ಅಂತಲೂ ಗೊತ್ತಿಲ್ಲ.
ಸ್ವತಃ ಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ದಾರೆ, ಸಂಭ್ರಮಾಚರಣೆ ಎಲ್ಲ ಬನ್ನಿ ಅಂತೇಳಿ.
ಬಾವುಟ ಹಿಡ್ಕೊಂಡಿದ್ದಾರೆ DK Shivakumar ಅವರು. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಬಾವುಟದ ಪ್ರದರ್ಶನ ಯಾರು? ವಿಜಯೇಂದ್ರ ಅವರೆಲ್ಲ ಹೋಗಿದ್ದು, R Ashok ಅವರೆಲ್ಲ ಹೋಗಿದ್ದು, ನಾರಾಯಣ ಸ್ವಾಮಿ ಅವರೆಲ್ಲ. ಇವರು ಗೆದ್ದಿದ್ದು ಅವರು, ಅವ್ರ ಬಾವುಟ ಹಿಡ್ಕೊಬೇಕಾಯ್ತು ಟ್ರಾಫಿಕಲ್ಲಿ. ನಿಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರ್ರೀ ಮಿಸ್ಟರ್ DK Shivakumar? ಕಾರಿಂದ ತಲೆ ಇಕ್ಕಿ ಹಿಂಗೆ ಹಿಂಗೆ ಅನ್ನಕ್ಕೆ ವೇರ್ is the permission? ನಾ ಬೇರೆ ಯಾವನ ಮಾಡಲಿ, ಕೇಸ್ ಹಾಕಿ ಒಳಕಾಕ್ಬಿಡ್ತೀರಾ ನೀವು? ಸ್ಪಷ್ಟವಾಗಿ ಅಧ್ಯಕ್ಷರು ಹೇಳಿದ್ರು. ಏನು ಹೇಳಿದ್ರು? ಅಲ್ಲಿ ಯಾವುದೋ ಒಂದು ಥಿಯೇಟ್ರಲ್ಲಿ ಕಾಳು ತುಳಿತಾಗಿ ಒಬ್ಬ ಹೆಣ್ಣುಮಗಳು ಅಮಾಯಕ ಸತ್ತಾಗ ಹಿಡಿದು ಆ ಆ್ಯಕ್ಟರ್ನ ಒಳಗಡೆ ಹಾಕಿ ರುಬ್ಬಿಟ್ರಲ್ಲ, ಈಗ ನಿಮ್ಮನ್ನು 11 ಜನ ಆಗೈತಲ್ಲ, ರುಬ್ಬೇಕಲ್ಲ, ಯಾರು ರುಬ್ತೀರಾ ನೀವು? ಯಾರ ಮೇಲೆ FIR ಹಾಕಿದ್ದೀರಾ?
ಆಗಬಾರ್ದು ಅಂತಲೇ DC ಕೊಟ್ಟಿದ್ದಾರೆ ಜವಾಬ್ದಾರಿ.
ಅಲ್ಲ ರೀ, ಒಬ್ಬ ಜಿಲ್ಲಾಧಿಕಾರಿ ನಿಮ್ಮ ಕೈ ಕೆಳಗಡೆ ಕೈ ಕಟ್ಕೊಂಡು ನಿಂತು ನಿಮ್ಮನ್ನು ಬಂದು ಎನ್ಕ್ವೈರಿ ಮಾಡ್ತಾರೆ ಮುಖ್ಯಮಂತ್ರಿನ. ಇವಾಗ ಪರ್ಮಿಷನ್ ಯಾರು ಕೊಡಬೇಕು? ಮುಖ್ಯಮಂತ್ರಿ ಕೊಡಬೇಕು, ಇಲ್ಲ ಹೋಮ್ ಮಿನಿಸ್ಟ್ರ್ ಕೊಡಬೇಕು? DPR ಅವರು ಇಲ್ಲಿ ಘಟನೆ ನಡೆದಾಗ DPR ಕೊಡಬೇಕು. DPR ಯಾರ ಅಡಿಯಲ್ಲಿ ಬರ್ತದೆ? ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತದೆ DPR. You are the authority. ನಿಮ್ಮ ಪರ್ಮಿಷನ್ ಕೊಟ್ಟವ್ರು you are authority. ಯಾರ ಮೇಲೆ ಕೇಸ್ ಹಾಕ್ತೀರಾ ಈಗ? ಹಾಂ, ಯಾರನ್ನ ಅರೆಸ್ಟ್ ಮಾಡ್ತೀರಾ? ನಿಮ್ಮದೇ ಸರ್ಕಾರ.
ಆಮೇಲೆ ಇಷ್ಟು ಘಟನೆ ಹೇಳಿದ್ರಲ್ಲ ಮುಖ್ಯಮಂತ್ರಿ, ಅಟ್ಲೀಸ್ಟ್ ಅವ್ರು ಹೇಳಿದ್ರು ನಮಗೆ 40,000 ಜನ 35,000 ಜನ ಬರ್ತಾರೆ ಅಂತ. ಅಷ್ಟು ಜನಕ್ಕೆ ಆಂಬುಲೆನ್ಸ್ ಎಷ್ಟು ಜನ ಎಷ್ಟು ಇಟ್ಟಿದ್ರಿ ಅಲ್ಲಿ? ಆಯಿತು, 40,000 ಜನಕ್ಕೆ ಆಂಬುಲೆನ್ಸ್ ಎಷ್ಟು ಇಡಬೇಕಾಗಿತ್ತು, ಫೈರ್ ಇಂಜನ್ ಎಷ್ಟು ಇಡಬೇಕಾಗಿತ್ತು, ಡಾಕ್ಟರ್ಸು ಅಲ್ಲಿ ತುರ್ತು ಚಿಕಿತ್ಸೆ ಕೊಡೋಕ್ಕೆ. ನಾವು ಸಣ್ಣ ಪ್ರೋಗ್ರಾಮ್ ಮಾಡಿದ್ರೇ ನಾವು ಇಲ್ಲೊಂದು 20,000 ಜನ ಸೇರಬೇಕಾದ್ರೆ ನಾವು ಆಂಬುಲೆನ್ಸು ಒಂದು ಡಾಕ್ಟ್ರ್ ಯೂನಿಟ್ ಎಲ್ಲ ಇಟ್ಟಿರ್ತೀರಿ ನಾವು ಇಲ್ಲಿ ಕಾರ್ಯಕ್ರಮದಲ್ಲಿ. ಅಷ್ಟು ಕಾಮನ್ ಸೆನ್ಸ್ ಇಲ್ಲಲ್ಲ ನಿಮಗೆ. ಒಂದು 50 ಜನ ಡಾಕ್ಟ್ರ್ ಇಡೋಕ್ಕೂ ನಿಮಗೆ ಯೋಗ್ಯತೆ ಇಲ್ಲ. ಯಾಕಂದರೆ ಫಸ್ಟ್ ಏಡ್ ಕೊಡಬೇಕಾಯ್ತು ಅವ್ರಿಗೆ, ಎಲ್ಲರಿಗೂ ಬ್ಲಾಕ್ ಆಗಿರುವಂಥದ್ದು, ಹೃದಯ ಸ್ತಬ್ಧ ಆಗಿರುವಂಥದ್ದು, ಅದನ್ನು ಟ್ರೀಟ್ ಮಾಡೋ ಅಂಥದ್ದಕ್ಕೆ ಸ್ಥಳದಲ್ಲೇ ಇಮಿಡಿಯೇಟಾಗಿ ಮಾಡಬೇಕು, ವಿತಿನ್ 2 ಮಿನಿಟ್ಸಲ್ಲಿ ಮಾಡಬೇಕು ಅವ್ರಿಗೆ. ಆ ಡಾಕ್ಟರ್ಸ್ ಇದ್ದರೆ ಅದನ್ನು ಉಪಯೋಗ ಮಾಡ್ತಾಯಿದ್ರು, ಒಂದು ಅರ್ಧ ಜನದ ಪ್ರಾಣ ಆದರೂ ಮಾಡ್ತಾಯಿದ್ರು. ಇನ್ನೊಂದು ನಾನು ನಿಮಗೆ ಪಟ್ಟಿನೂ ಕೊಡ್ತೀನಿ, ದಯವಿಟ್ಟು ತಗೊಳ್ಳಿ ಈ ಪಟ್ಟಿನ. ಈ ಪಟ್ಟಿ ಕೊಡ್ತೀನಿ ನಿಮಗೆಲ್ಲ ಪ್ರಿಂಟ್ ಹಾಕಿ. ಫಸ್ಟು ಸತ್ತಿದ್ದು ಪೂರ್ಣಚಂದ್ರ ಅಂತ, 32 ವರ್ಷ, ವೈದೇಹಿ ಆಸ್ಪತ್ರೆ, 3:45ಕ್ಕೆ. ಅಣ್ಣ 3:45ಕ್ಕೆ ನೀವು ಕಾರ್ಯಕ್ರಮ ಇಲ್ಲಿ ಮಾಡಿದ್ದೆಷ್ಟೊತ್ತಿಗೆ? ಅಷ್ಟೊತ್ತಿಗೆ ತೀರೋಗಿದ್ರ? 3:45ಕ್ಕೆ ಪೂರ್ಣಚಂದ್ರ ದೇಹಾಂತ್ಯ. 4:38ಕ್ಕೆ ದಿವ್ಯಾ, 13 ವರ್ಷ ಮಗಳು, ಬೋರಿಂಗ್ ಆಸ್ಪತ್ರೆಯಲ್ಲಿ 4:38ಕ್ಕೆ ತೀರೋಗಿದ್ರು. 4. ಸಂಜೆ ಅನ್ನೋನ್ 35 ವರ್ಷ, 4:41.
ಅವ್ರು ಸೆಲ್ಫಿ ಹೊಡ್ಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ರು ಅವರು.
ಅನ್ನೋನ್ ಅದು 4 ಗಂಟೆ. ಇಷ್ಟರಲ್ಲಿ 4 ಜನ ತೀರೋಗಿದ್ರು. ನಿಮ್ಮ ಕಾರ್ಯಕ್ರಮ ಶುರುವಾಗಕ್ಕೆ ಮುಂಚೆ ತೀರೋಗಿದ್ರು. ಅಧ್ಯಕ್ಷರು ಹೇಳ್ದಂಗೆ entire IAS, entire IAS, entire IPS, entire ministry gang, ಪಟಾಲಂ, ಮುಖ್ಯಮಂತ್ರಿ ಪಟಾಲಂ ಫೋಟೋ ಶೂಟಲ್ಲಿ ಬ್ಯುಸಿ ಇದ್ದರು. ಅವ್ರ ಮಕ್ಕಳನ್ನ ಒಬ್ಬೊಬ್ಬರನ್ನೇ ಕರೆಯೋದು, ಕೊಹ್ಲಿ ನಿಂಗೆ ಎಳೆಯೋದು, ಅವನ PAನ ತಳ್ಳೋದು, ಕೊಹ್ಲಿ PAನ ಫೋಟೋ ತೆಗೆಯೋದು. ಅವನ ಬಟ್ಟೆ ಒಂದು ಬಿಟ್ಟಿದ್ದಾರೆ ಕೊಹ್ಲಿದು, ಅರ್ಧಾಕ್ಲಿಲ್ಲ. ಕೊನೆಗೆ ಅವ್ನು ಬೇಜಾರು ಮಾಡ್ಕೊಂಡು ಓಡೋಗಿದ್ದಾರೆ ಅಲ್ಲಿಂದ. ಅಂದರೆ ನೀವು ಎಲ್ಲಿ ಬ್ಯುಸಿ ಆಗಿದ್ರಿ? ಫೋಟೋ ಶೂಟಲ್ಲಿ ಬ್ಯುಸಿ ಆಗಿದ್ರಿ.
ಜನ ಎಲ್ಲ ಚಪ್ಪಲಿ ಬಿಸಾಕಿದ್ದಾರೆ ವಿಧಾನಸೌಧ ಹತ್ರ, ಕಲ್ಲು ಹೊಡೆದಿದ್ದಾರೆ,
1 ಲಕ್ಷ ಇದೆ
ಕಲ್ಲು ಹೊಡೆದಿದ್ದಾರೆ, ಚಪ್ಪಲಿ ಬಿಸಾಕಿದ್ದಾರೆ. ಪ್ಲೇಯರ್ಸ್ ಕಾಣ್ತಾ ಇಲ್ಲ, ನಿಮ್ಮನ್ನು ನೋಡೋಕೆ ಬಂದಿಲ್ಲ ನಾವು ಅಂತೇಳಿ. ಇಂಥ ಕೆಟ್ಟ ವರ್ತನೆ.
ಅಂದರೆ ನಿಮ್ಮ ಫೋಟೋ ಶೂಟ್ಗೋಸ್ಕರ ಅಮಾಯಕವಾದಂಥ ರಾಜ್ಯದ ಭವಿಷ್ಯದ ನಿರ್ಮಾಣ ಮಾಡುವಂಥ ನಮ್ಮ ವಿದ್ಯಾರ್ಥಿಗಳನ್ನು ಬಲಿ ತೆಗೆದುಕೊಂಡಿದ್ದೀರ ನೀವು ಇವತ್ತು.
ಈ ಘಟನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸುದ್ದಿಯಾಗಿದೆ. ಸ್ವತಃ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ನೀವು ಇಲ್ಲಿ ಮಾಡಬೇಕಾದಾಗ ಅಲ್ಲೇ ರದ್ದು ಮಾಡಬೇಕಾಯ್ತು. ನಿಮಗೇನಾದರೂ ಗೌರವ ಇದ್ದಿದ್ದರೆ 4 ಜನ ತೀರ್ಕೊಂಡಾಗೆ ರದ್ದು ಮಾಡಬೇಕಾಯ್ತು, ಅವಾಗೂ ಮಾಡಲಿಲ್ಲ. ಕಾರ್ಯಕ್ರಮ ಆದಮೇಲೆ ಮುಖ್ಯಮಂತ್ರಿಗಳು ಎಲ್ಲೋದರೂ ನಮಗೂ ಗೊತ್ತಿಲ್ಲ, ಎಲ್ಲೋದ್ರು ಅಂತ ಗೊತ್ತಿಲ್ಲ.
ಸಾವುಗಳು ಲೈವ್,
ಆಮೇಲೆ ಅವ್ರು ಬಂದಿದ್ದು ಆಸ್ಪತ್ರೆಗೆ ಬಂದಿದ್ದು 6:30ಗೆ, ಏನಪ್ಪ 6:30ನಾ? ಹಾಂ, ಬಂದಿದ್ದು. ಎಲ್ಲೋದರೂ ನಮಗೂ ಗೊತ್ತಿಲ್ಲ. ಹಾಂ, 7:30 ಹಾಂ ಬಂದಿದ್ದು.
ಎಲ್ಲ ಮನೆಗೆ ಹೋಗಿ ಬಂದ್ರಂತೆ, ಯಾಕಂದ್ರೆ ಟ್ರಾಫಿಕ್ ಕ್ಲಿಯರ್ ಆಗಬೇಕು.
ಆಯಿತು, ಅವ್ರಿಗೆ ಟ್ರಾಫಿಕ್ಕು, ನಮಗೆ ಟ್ರಾಫಿಕ್ಕು, ಅವ್ರಿಗೆ ಯಾವ ಟ್ರಾಫಿಕ್ ಇದೆ ಅಂದರೆ ಒಟ್ಟಾರೆ ಈ ಘಟನೆಯ ನೇರ ಹೊಣೆಯನ್ನು ಸರ್ಕಾರ ವಹಿಸಬೇಕು. DC ತನಿಖೆಗೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇದು ಹೈಕೋರ್ಟ್ ಈಗಾಗಲೇ ಅಧ್ಯಕ್ಷರು ಹೇಳಿದ ರೀತಿ ಹೈಕೋರ್ಟಿನ ಚೀಫ್ ಜಸ್ಟಿಸ್ ಯಾಕೋ PL ಅವ್ರ ಮುಂದೆನೇ ಹೋಗ್ತಾ ಇದೆ ಈಗ, ಹಾಂ ಸಿಟ್ಟಿಂಗ್ ಹೈಕೋರ್ಟಿನ ಅವರು ಅಥವಾ ಹೈಕೋರ್ಟಿನ ನ್ಯಾಯಾಧೀಶರ ಸುರ್ಪದಿಯಲ್ಲಿ ಈ ಎಲ್ಲ ತನಿಖೆಗಳು ನಡಿಬೇಕು. ಇದಕ್ಕೊಂದು SIT ರಚನೆ ಮಾಡಬೇಕು. ಹಾಗೆ ಅವರ ಹೈಕೋರ್ಟಿನ ಆದೇಶಗಳ ಮೇಲೆ ಅದು ರಿಪೋರ್ಟ್ ಆಗಬೇಕು. ಮತ್ತು ಈ ರಿಪೋರ್ಟನ್ನು ಹೈಕೋರ್ಟ್ ಜಡ್ಜಿಗೆ ಫೈಲ್ ಮಾಡಬೇಕು, ಸರ್ಕಾರಕ್ಕಲ್ಲ. ಅಲ್ಲಿ ಫೈಲ್ ಮಾಡಿ ಈ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ BJPಯ ಒಂದು ಸ್ಟ್ಯಾಂಡ್ ಇದು.
ಒತ್ತಾಯ.
ಸರ್, ಹೋಮ್ ಮಿನಿಸ್ಟ್ರು ಮತ್ತೆ ಕಮಿಷನರ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಸರ್ ಈಗ ಸ್ಟೇಡಿಯಂ.
ಇದೊಂದು
ಮತ್ತೆ ಚಲೋ.
ಅದ್ರ ಇದು
ಸರ್,
ಅದನ್ನು ಹೇಳ್ತೀನಿ ನೋಡಿ.
ಚಲೋ ಅದೇವ್ರು. ಹಾಂ.
ನಾವು ಸಾವಿನ ಮೇಲೆ ರಾಜಕಾರಣ ಮಾಡಬೇಡಿ ಅಂತ ನಾವು ಕಾಂಗ್ರೆಸ್ ಅವ್ರಿಗೂ ಹೇಳ್ತಾ ಇದ್ದೀವಿ. ನಾನು ಈಗಾಗಲೇ ಹೇಳಿದೆ, ಈ ಸಾವಿಗೆ ನ್ಯಾಯ ಕೊಡಿ ಅಂತ ನಾವು ಕೇಳ್ತಾ ಇರೋದು. ನಾವು ಅನುಮತಿ ಕೊಟ್ಟವ್ರು ಯಾರು, ಕಾರ್ಯಕ್ರಮ ಮಾಡಿದವ್ರು ಯಾರು, ಈ ಸಾವಿಗೆ ತಪ್ಪಿತಸ್ಥರು ಯಾರು, ಯಾರಿಗಾದ್ರೂ ಶಿಕ್ಷೆ ಆಗಬೇಕಲ್ಲ. ಇಲ್ಲಾಂದ್ರೆ ಇಂಥ ನಾವು ಯಾಕೆ ಇದನ್ನು ಜನಗಳ ಮುಂದೆ ಇಡ್ತಾ ಇದ್ದೀರಿ ಅಂದರೆ ಮುಂದೆ ಈ ಥರದ ಘಟನೆ ಆಗಬಾರ್ದು. ನೀವು ಹೇಳ್ತಾ ಇದ್ದೀರಾ ರಾಜಕಾರಣ ಮಾಡಬಾರ್ದು, ಇಲ್ಲ, ನೋ ರಾಜಕಾರಣ, ನೋ ಪಾಲಿಟಿಕ್ಸ್. ನಮಗೆ ಇಂಥ ಘಟನೆ ಈ ರಾಜ್ಯದಲ್ಲಿ ಮುಂದೆ ನಡಿಬಾರ್ದು.
ಸರ್, ಈ
ಆ ದೃಷ್ಟಿಯಿಂದ ನಾನು
ಹೊಣೆಯನ್ನ ಯಾರು ಹೊರಬೇಕು, ಯಾರು ರಾಜೀನಾಮೆ ಕೊಡ್ಬೇಕಂತ ಆಗ್ರಹ ಮಾಡ್ತೀರಾ ಸರ್ ನೀವು?
ಈ ಹೊಣೆಯನ್ನು ನೇರವಾಗಿ ರಾಜ್ಯ ಸರ್ಕಾರನೇ, ಮುಖ್ಯಮಂತ್ರಿನೇ, ಉಪಮುಖ್ಯಮಂತ್ರಿನೇ ಹೊರಬೇಕು. ಯಾಕೆಂದರೆ IPL ನಮ್ಮದಲ್ಲ ಅಂತ ಹೇಳಿದ್ದಾರೆ, ಇವರು KCA ನಮ್ಮದಲ್ಲ ಅಂತ ಹೇಳಿದ್ದಾರೆ. ಇನ್ಯಾರ್ದು ಉಳಿದವ್ರು ಯಾರು?